ಅನ್ನಭಾಗ್ಯ ಮುಂದಿನ ತಿಂಗಳು ಇಡೀ ಸಿಗೋದಿಲ್ಲ ಅನ್ನೋ ಚಾನ್ಸಸ್.
ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಖಜಾನೆ ಖಾಲಿಯಾಗಿದೆ ಅನ್ನೋದಕ್ಕೆ ಇನ್ನೇನು ಸಾಕ್ಷಿ ಬೇಕು ಮಾನ್ಯ ಮುಖ್ಯಮಂತ್ರಿಗಳೇ? ಅನ್ನಭಾಗ್ಯ ಅಕ್ಕಿ ಸರಬರಾಜು ಮಾಡುವಂಥ ಲಾರಿ ಅವರುಗಳಿಗೆ ಹಣ ಕೊಡೋಕ್ಕಾಗ್ತಾಯಿಲ್ಲ. ಮೂಟೆ ಹೊತ್ತಾಕುವಂಥ ಹಮಾಲಿ ಕಾರ್ಮಿಕರಿಗೆ ಹಣ ಕೊಡೋಕ್ಕಾಗ್ತಾಯಿಲ್ಲ. ಆಶಾ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗೌರವಧನ ಕೊಡೋದಕ್ಕೆ ಸಮಯಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ಇನ್ನೇನು ಬೇಕು ಹೇಳಿ? ಮಕ್ಕಳಿಗೆ ಶೂಸು ಸಾಕ್ಸು ಕೊಡಿಸುವ ಯೋಗ್ಯತೆಯು ಶಾಲೆ ಪ್ರಾರಂಭ ಈ ತಿಂಗಳಾಗ್ತಾ ಬಂದು ತಿಂಗಳಾಯಿತು, ಆದರೆ ಶಾಲಾ ಮಕ್ಕಳಿಗೆ ಬೇಕಾದಂಥ ಶೂಸು ಸಾಕ್ಸು ಕೊಡುವ ಪರಿಸ್ಥಿತಿಯಲ್ಲೂ ಸರ್ಕಾರ ಇಲ್ಲ. ಅದಕ್ಕೆ ಅವರು ಇವ್ರ ಹತ್ರ ಚಂದ ಎತ್ತಬೇಕು ಅಂತ ಹೊರಟಿದ್ದಾರಂತೆ. ಇದು ಪರಿಸ್ಥಿತಿ ಇರೋದು. ಖಜಾನೆ ಖಾಲಿಯಾಗಿದೆ. ಖಾಲಿಯಾಗಿದೆ ಅನ್ನೋಕ್ಕಿಂತಲೂ ಖಜಾನೆ ಎಲ್ಲೋ ಒಂದು ಕಡೆ ಲೂಟಿ ಆಗ್ತಾ ಇದೆಯೇನೋ ಅಂತಕ್ಕಂಥ ಅನುಮಾನ ಬರ್ತಾಯಿದೆ.
ಪೌರ ಕಾರ್ಮಿಕರು ಕೂಡ ಪ್ರತಿಭಟನೆ ಗೆದ್ದಿದ್ದಾರೆ. ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ನಡೀತಿದೆ.
ಯಾರು ಪ್ರತಿಭಟನೆ ಮಾಡ್ತಿಲ್ಲ ಹೇಳಿ? ಅತಿಥಿ ಶಿಕ್ಷಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆಶಾ ಕಾರ್ಯಕರ್ತರು ದೊಡ್ಡ ಹೋರಾಟ ಮಾಡಿದ್ರು, ಅಂಗನವಾಡಿ ಶಿಕ್ಷಕಿಯರು ದೊಡ್ಡ ಹೋರಾಟ ಮಾಡಿದ್ರು, ಈಗ ಪೌರ ಕಾರ್ಮಿಕರು ಹೋರಾಟ ಮಾಡ್ತಾಯಿದ್ದಾರೆ, ಲಾರಿ ಮಾಲೀಕರು ಮತ್ತು ಕಾರ್ಮಿಕರು ಅವರು ಹೋರಾಟ ಮಾಡ್ತಿದ್ದಾರೆ. ಯಾರು ಹೋರಾಟ ಮಾಡ್ತಾಯಿಲ್ಲ ಹೇಳಿ? ಎಲ್ಲರೂ ಹೋರಾಟದಲ್ಲಿ ಇಳಿದಿದ್ದಾರೆ. ಕಾಂಗ್ರೆಸ್ ಒಳಗೂ ಹೋರಾಟ ನಡೀತಾ ಇದೆ.
ಯಾವ ವಿಷಯ?
ನಾನು ಹೋಗಲ್ಲ ಅಂತ, ನಾವು ಬಿಡಲ್ಲ ಅಂಥೇಳಿ ಸಿದ್ದರಾಮಯ್ಯನವರು ನಾನು ಹೋಗಲ್ಲ ಡೆಲ್ಲಿಗೆ ಅಂತ, ಇವರು ಇಲ್ಲೇ ಇಲ್ಲಪ್ಪ ನೀನು ಬರಬೇಕು ಅಂತ, ಅದು ಹೋರಾಟ ನಡೀತಾ ಇದೆ.
ನಿಮ್ಮ ಪಕ್ಷದಲ್ಲೂ ಹೋರಾಟ ನಡೀತಿದೆ. ಈಗ ರಾಜ್ಯಾಧ್ಯಕ್ಷ ಯಾರಾಗಬೇಕು ಅನ್ನೋದು
ನಮ್ಮ ಪಕ್ಷದಲ್ಲಿ ಆ ಥರದ ಹೋರಾಟದ ಪ್ರಶ್ನೆ ಏನಿಲ್ಲ.
ಒಂದ್ ಕಡೆ ಸೋಮಣ್ಣ ಅವ್ರ ಹೆಸರು ಕೇಳ್ಬರ್ತಾ ಇದೆ.
ಪಾರ್ಟಿ ಪಾರ್ಲಿಮೆಂಟ್ರಿ ಬೋರ್ಡು ಈ ಎಲ್ಲ ವಿಷಯವನ್ನು ಆಯಾ ಸಂದರ್ಭಕ್ಕೆ ನೋಡಿ, ಇದು ಅಧಿಕಾರ ಅಲ್ಲ, ಪಕ್ಷದ ಅಧ್ಯಕ್ಷ ಸ್ಥಾನ ಅನ್ನೋದು ಒಂದು ಜವಾಬ್ದಾರಿ. ಆಯಾ ಸಂದರ್ಭಕ್ಕೆ ಯಾರು ಸೂಕ್ತ ಅನ್ನೋದನ್ನು ಪಾರ್ಟಿಯ ವರಿಷ್ಠರು ಸ್ಥಳೀಯವಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಫೀಡ್ಬ್ಯಾಕ್ ತಗೊಂಡು ನಿರ್ಣಯ ಮಾಡ್ತಾರೆ. ಆ ವಿಷಯ ಸಾರ್ವಜನಿಕ ಚರ್ಚೆ ವಿಷಯ ಅಲ್ಲ.
ಇವತ್ತು ದಾವಣಗೆರೆಯಲ್ಲಿ ಅತೃಪ್ತರು ಒಂದಷ್ಟು ಜನ ಒಂದು ಸಭೆ ಮಾಡಿರೋಂಥದ್ದು, ಕುಮಾರ್ ಬಂಗಾರಪ್ಪ ಸೇರಿದಂತೆ ಹಲವಾರು ಜನ, ಸೋಮಣ್ಣ ಸೇರಿದಂತೆ.
ನನಗೆ ಮಾಹಿತಿ ಇಲ್ಲ, ನಾನು ಮಾಹಿತಿ ಇಲ್ಲದೆ ಮಾತಾಡಲ್ಲ. ಯಾರು ಯಾವ ಕಾರಣಕ್ಕೆ ಅತೃಪ್ತರು ಅನ್ನೋದು ನಂಗೆ ಗೊತ್ತಿಲ್ಲ. ನಾವೆಲ್ಲ ಸೈದ್ಧಾಂತಿಕ ಕಾರಣಕ್ಕೆ BJP, ನಮಗೆ ಅತೃಪ್ತಿ ಅನ್ನೋದು ಇಲ್ಲ.
ಈ ಥರ ಸಭೆ
ಅಲ್ಲ, ನನಗೆ ಹೇಳಿದ್ನಲ್ಲ, ನನಗೆ ಅದಕ್ಕೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯಿಸೋದಿಲ್ಲ. ನಾವೆಲ್ಲ ಸೈದ್ಧಾಂತಿಕ ಕಾರಣಕ್ಕೆ ತೃಪ್ತರು. ಸೈದ್ಧಾಂತಿಕ ಕಾರಣಕ್ಕೆ ನಾವು ಭಾಜಪದಲ್ಲಿ ಇದ್ದೀವಿ, ಭಾಜಪದಲ್ಲಿ ಮುಂದುವರಿತೀವಿ ಅದೇ ಸಿದ್ಧಾಂತದ ಕಾರಣಕ್ಕೆ. ಯಾರಿಗೆ ಯಾವ ಕಾರಣಕ್ಕೆ ಅತೃಪ್ತಿ ಬರುತ್ತೋ ನಂಗೆ ಗೊತ್ತಿಲ್ಲ.